ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಈ ಪೆನ್ಡ್ರೈವ್ ಫೈಟ್ ಶುರುವಾದಾಗಿನಿಂದ ಒಂದಷ್ಟು ಚರ್ಚೆಗಳಾಗ್ತಾ ಇತ್ತು. ಆದರೆ ಎಲ್ಲ ಮನಸ್ಸಲ್ಲಿತ್ತು hd ದೇವೇಗೌಡರು ಏನು ಮಾಡ್ತಾರೆ ಅಂತೇಳಿ. ಆದರೆ hd Deve Gowda ಅವರು ಅದೊಂದು ನಿರ್ಧಾರಕ್ಕೆ ಮುಂದಾಗಿದ್ರಂತೆ. ಮನನೊಂದು ಆ ನಿರ್ಧಾರವನ್ನ ಮಾಡಿಬಿಟ್ಟಿದ್ರಂತೆ hd Deve Gowda ಅವರು. ಮೊಮ್ಮಗನ ಈ ಒಂದು ತಲೆ ಮೇಲಿದ್ದಂಥ ಆರೋಪ, ಆ ನೋವನ್ನ ತಡೆಯೋದಕ್ಕಾಗದೆ ಅವರು ಆ ನಿರ್ಧಾರಕ್ಕೆ ಹೋಗಿದ್ರಂತೆ. republic kannada ದಲ್ಲಿ ಸಾ.ರಾ.ಮಹೇಶ್ ಅವರು ಎಕ್ಸ್ಕ್ಲೂಸಿವ್ ಆಗಿ ವಿಚಾರವನ್ನ ಬಿಚ್ಚಿಟ್ಟಿದ್ದಾರೆ. ನೋವನ್ನು ಅನುಭವಿಸಿದ್ರು, ಆ ಒಂದು ಮಹತ್ವದ ನಿರ್ಧಾರವನ್ನ ತೆಗೆದುಕೊಂಡಿದ್ರಂತೆ. ರಾಜ್ಯಸಭೆಗೆ ರಾಜೀನಾಮೆ ಕೊಡೋದಕ್ಕೂ ಕೂಡ ತೀರ್ಮಾನ ಮಾಡಿದ್ರು. ಆದ್ರೆ ಅದನ್ನ ಹೊರತುಪಡಿಸಿ ಯಾರೂ ಊಹೆ ಮಾಡದಂತಹ ನಿರ್ಧಾರಕ್ಕೆ ಮುಂದಾಗಿದ್ರು. ಪ್ರಜ್ವಲ್ ಬಗ್ಗೆ ನಾನೇನು ಮಾತಾಡೋದಿಲ್ಲ ಅಂತ ಸಾ.ರಾ.ಮಹೇಶ್ ಅವರು ಹೇಳ್ತಾರೆ. ಆದ್ರೆ hd Deve Gowda ಅವರ ಬಗ್ಗೆ ಮಾತನಾಡಬೇಕಾದ್ರೆ ಬಹಳ ನೋವಿನಿಂದಲೇ ಅವರು ಈ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ನೋಡಿ,
ಕುಮಾರಣ್ಣ ಹೇಳ್ಬೋದು ಆ ಮಾತನ್ನು. ಇನ್ನೂ ಮುಂದೆ ಹೋಗಿ ಅವ್ರು ಏನೇನು ತೀರ್ಮಾನ ಮಾಡಿದರು ಅನ್ನೋವಂಥದ್ದು ನಮಗೆ ಮಾತ್ರ ಗೊತ್ತಿದೆ, ಅದೆಲ್ಲವನ್ನೂ ಹೇಳೋಕ್ಕಾಗಲ್ಲ. ನಿಮ್ಮ ಇತಿಹಾಸದಲ್ಲಿ ಅಥವಾ ನನಗಿನ್ನ ದೊಡ್ಡವರೆಲ್ಲ ನೋಡಿದ್ದಾರೆ ಅವ್ರನ್ನ. ಎಂತೆಂಥ ಸಂದರ್ಭದಲ್ಲೂ ಕೂಡ ಅವರು ಬೆಳಗ್ಗೆ ಎದ್ದು ಶೇವ್ ಮಾಡದೆ ದೇವ್ರ ಪೂಜೆ ಮಾಡದೆ ಇದ್ದವರಲ್ಲ, ಆಯಿತಾ?
ಹೌದು.
ಅದರಿಂದ ಜನ ತೀರ್ಮಾನ ಮಾಡ್ತಾರೆ.
ಅದು ಒಂದು ಭಾಳ ಚರ್ಚೆ ಆಯಿತು. ಅಂದರೆ ಎಂದೂ ಕೂಡ ನಾವು ಕೂಡ ಸುಮಾರು ಇಂಟರ್ವ್ಯೂ ಮಾಡಿದಾಗ ಕೂಡ ಅವರು ತುಂಬ ಕ್ಲೀನ್ ಶೇವ್ ಆಗಿದ್ದಿದ್ದು, ಯಾಕೆ ಅಷ್ಟೊಂದು ಗಡ್ಡ ಬಿಟ್ಟಿದ್ದು?
ಮನಸ್ಸು ನೀವು ಹೇಳಿದ್ರಲ್ಲ ರಾಜೀನಾಮೆ ಕೊಡೋಕೆ ಮುಂದಾಗಿದ್ರು ಅಂತ, ಇನ್ನೂ ಬಹಳ ಅವರ ಯೋಚನೆಗಳು ತುಂಬ ದೂರ ಇತ್ತು ಅನ್ನುವಂಥದ್ದು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಒಂದೇ ಒಂದು ಸರ್, ಈಗಲಾದ್ರೂ ಕೂಡ ಪ್ರಜ್ವಲ್ ಬಂದು SIT ಮುಂದೆ ಹಾಜರಾಗಲಿ ಅಂತ ಏನಾದ್ರು ಹೇಳ್ತೀರಾ ಸರ್?
ಸಾರಿ, ಅದೊಂದು ವಿಚಾರ ಬಿಟ್ಟು ಬೇರೆ ಏನಾದ್ರು ಮಾತಾಡಿ. Thank you.
Mahesh ಅವರು ಎಕ್ಸ್ಕ್ಲೂಸಿವ್ ಆಗಿ republic kannada ಜೊತೆ ಮಾತಾಡಿದ್ರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಆಗಿರುವಂತಹ ವಿಜಯ್ ಅವರು ನಡೆಸಿಕೊಟ್ಟಂತಹ ಸಂದರ್ಶನದಲ್ಲಿ ಈ ಒಂದು ಅಚ್ಚರಿಯ ವಿಚಾರವನ್ನ ಬಿಚ್ಚಿಟ್ಟಿದ್ದಾರೆ. ಆ ಒಂದು ಎಕ್ಸ್ಕ್ಲೂಸಿವ್ ಸಂದರ್ಶನ ಬೆಳಗ್ಗೆ 11:27ಕ್ಕೆ ಪ್ರಸಾರ ಆಗುತ್ತೆ. ತಪ್ಪದೆ ಮಿಸ್ ಮಾಡದೆ ನೋಡಿ, ಏನ್ ನಿರ್ಧಾರ ಮಾಡಿದ್ರು ಅಂತೇಳಿ ಗೊತ್ತಾಗುತ್ತೆ ನಿಮ್ಗೆ.